ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಎಪಿಸೋಡ್ ಬಹಳ ಸ್ಪೆಷಲ್. ಯಾಕಂದ್ರೆ ಇಂದು ನಾವು ಭಾರತೀಯ ಕ್ರಿಕೆಟಿನ ಹೊಸ ಪೀಳಿಗೆಯ ಬೆಂಕಿ ಚೆಂಡು, ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಬಡಿತ, ನಮ್ಮೆಲ್ಲರ ಪ್ರೀತಿಯ ಫ್ಯಾಂಟಾಸ್ಟಿಕ್ ಆಟಗಾರ ರಿಷಬ್ ಪಂತ್ ಅವರ ಜೀವನದ ಪುಟಗಳನ್ನ ತಿರುವಿ ಹಾಕಲಿದ್ದೇವೆ. ನಿಮಗೆ ರಿಷಬ್ ಪಂತ್ ಕತೆ ಈಗಾಗಲೇ ಗೊತ್ತು ಅಂತ ನೀವು ಅಂದ್ಕೊಂಡಿದ್ರೆ ಒಂದು ನಿಮಿಷ ತಾಳಿ. ಯಾಕಂದ್ರೆ ಅವರ ಬದುಕಿನ ಆಘಾತಕಾರಿ ತಿರುವುಗಳು, ಯಾರು ಹೇಳದ ಸೋಲುಗಳು ಮತ್ತು ಆ ಸೋಲುಗಳನ್ನೇ ಮೆಟ್ಟಿಲುಗಳನ್ನಾಗಿ ಮಾಡಿಕೊಂಡು ಅವರು ಮಾಡಿದ ಎಪಿಕ್ ಕಂಬ್ಯಾಕ್ ಕಥೆಯನ್ನ ಕೇಳಿದ್ರೆ ನೀವು ದಂಗಾಗ್ತೀರಾ. ಏನಿದು ರಿಷಬ್ ಪಂತ್ ಸ್ಪೆಷಾಲಿಟಿ? ಯಾಕೆ ಈ ಹುಡುಗ ಕ್ರೀಸ್ಗೆ ಇಳಿದಾಗ ಇಡೀ ದೇಶ ತುದಿಗಾಲಲ್ಲಿ ನಿಲ್ಲುತ್ತೆ? ಯಾಕೆ ಇವರ ಕತೆ ಈ ಜನರೇಷನ್ಗೆ ಒಂದು ದೊಡ್ಡ ಸ್ಫೂರ್ತಿಯಾಗಿದೆ? ಬನ್ನಿ, ಇವರ ಜೀವನದ ಒಂದೊಂದೇ ಘಟನೆಯನ್ನ ತಿಳ್ಕೊಳ್ಳೋಣ. ಈ ವಿಡಿಯೋ ಮುಗಿಯುವ ಹೊತ್ತಿಗೆ ಪಂತ್ ಮೇಲಿನ ನಿಮ್ಮ ಗೌರವ 100 ಪಟ್ಟು ಹೆಚ್ಚಾಗುತ್ತೆ ಅನ್ನೋದು ನನ್ನ ಗ್ಯಾರಂಟಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಈ ಕತೆ ಶುರುವಾಗೋದು ಮುಂಬೈ, ದೆಹಲಿಯಂತಹ ಮೆಟ್ರೋ ಸಿಟಿಗಳಿಂದ ಬಹಳ ದೂರದಲ್ಲಿ, ಉತ್ತರಾಖಂಡದ ಒಂದು ಸಣ್ಣ ಪಟ್ಟಣ ರೂರ್ಕಿಯಲ್ಲಿ. 1997 ಅಕ್ಟೋಬರ್ 4ರಂದು ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ ಮಗು ಈ ರಿಷಬ್. ಅವರ ತಂದೆಗೆ ಮಗನ ಮೇಲೆ ದೊಡ್ಡ ಕನಸಿತ್ತು. ಚಿಕ್ಕ ವಯಸ್ಸಿನಲ್ಲೇ ರಿಷಬ್ಗೆ ಕ್ರಿಕೆಟ್ ಕೇವಲ ಒಂದು ಹವ್ಯಾಸವಾಗಿರಲಿಲ್ಲ, ಅದೊಂದು ಹುಚ್ಚು, ಅದೊಂದು ಹಠ, ಅದೊಂದು ಧ್ಯಾನವಾಗಿತ್ತು. ಒಂದು ಕ್ಷಣ ಊಹಿಸಿಕೊಳ್ಳಿ, ಒಂದು ಪುಟ್ಟ ಹುಡುಗ ತನ್ನ ತಾಯಿಯ ಜೊತೆ ಪ್ರತಿ ವಾರಾಂತ್ಯದಲ್ಲಿ ರೂರ್ಕಿಯಿಂದ ದೆಹಲಿಗೆ ರಾತ್ರೋರಾತ್ರಿ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ. ಯಾಕಾಗಿ? ಕೇವಲ ಕ್ರಿಕೆಟ್ ಕೋಚಿಂಗ್ ಆಗಿ. ಅಂದ್ರೆ 6 ಗಂಟೆಗಳ ಪ್ರಯಾಣ, ಅದು ಮಳೆಗಿರಲಿ ಚಳಿಯಿರಲಿ ಪ್ರಯಾಣ ತಪ್ಪಾಗಿರ್ಲಿಲ್ಲ. ಬೇರೆ ಮಕ್ಕಳು ಬೆಚ್ಚಗೆ ಮಲಗಿದ್ದಾಗ ಈ ಹುಡುಗ ತನ್ನ ಕನಸುಗಳನ್ನ ಬೆನ್ನಟ್ಟಿ ಓಡ್ತಾ ಇದ್ದ. ಆದ್ರೆ ಯಾಕೆ ಇಷ್ಟೊಂದು ಹಠ? ಒಮ್ಮೆ ಅವರ ಊರಿನ ಪಂಡಿತರೊಬ್ರು ಪಂತ್ ಪೋಷಕರಿಗೆ ಹೇಳಿದ್ರಂತೆ, ಈ ಹುಡುಗನ ವಿಕೆಟ್ ಕೀಪಿಂಗ್ ಕೈಗಳು ಇತಿಹಾಸವನ್ನೇ ಬರೆಯಲಿವೆ. ಆ ಒಂದು ಮಾತು ತನ್ನ ಮಗನ ಕನಸಿನ ಹಿಂದೆ ಎಲ್ಲವನ್ನ ಪಣಕ್ಕಿಡಲು ಸಾಕಿತ್ತು ಅಂತ ಅವರ ತಂದೆಗೆ ಹೇಳಿಕೊಂಡಿದ್ದಾರೆ. ಇನ್ನು ಪಂತ್ ಬೆಳೆದಿದ್ದು ಆಸ್ಟ್ರೇಲಿಯಾದ ದಿಗ್ಗಜ ಆಡಮ್ ಗಿಲ್ ಕ್ರಿಸ್ಟನ್ನ ಆರಾಧಿಸುತ್ತಾ ಅವರ ಬ್ಯಾಟಿಂಗ್ ಸ್ಟೈಲ್, ಅವರ ನಿಲುವನ್ನು ಕೂಡ ಕಾಪಿ ಮಾಡಲು ಪ್ರಯತ್ನಿಸ್ತಾ ಇದ್ರು. ದೆಹಲಿಯ ಕಠಿಣ ಕ್ರಿಕೆಟ್ ಸರ್ಕಲ್ಗಳಲ್ಲಿ ಕೋಚ್ಗಳು ಅವರನ್ನ ಇಂಡಿಯಾದ ಗಿಲ್ ಕ್ರಿಸ್ಟ್ ಅಂತಲೇ ಕರೀತಾ ಇದ್ರು. ಅವರ ಸ್ಫೋಟಕ ಬ್ಯಾಟಿಂಗ್, ನಿರ್ಭೀತ ಶಾಟ್ಗಳು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರಲ್ಲಿನ ಆತ್ಮವಿಶ್ವಾಸ ಎಲ್ಲರ ಗಮನವನ್ನ ಸೆಳೀತಾ ಇತ್ತು. ಆದರೆ ಈ ಪಯಣ ಸುಲಭವಾಗಿರಲಿಲ್ಲ. ಪಂತ್ ಇದ್ದಕ್ಕಿದ್ದಂತೆ ತನ್ನ ಪ್ರೀತಿಯ ತಂದೆಗೆನ ಕಳ್ಕೊಳ್ತಾರೆ. ಪೋಷಕರನ್ನ ಕಳೆದುಕೊಂಡ್ರೆ ಯಾರಾದ್ರೂ ಕೂಡ ಕುಸಿದು ಹೋಗ್ತಾ ಇದ್ರು. ಆದ್ರೆ ಪಂತ್ ಅಪ್ಪನ ಅಂತ್ಯಕ್ರಿಯೆಯಾದ ಮರುದಿನವೇ ಮೈದಾನಕ್ಕಿಳಿದು 50 ರನ್ನನ್ನ ಬಾರಿಸಿದ್ರು. ಊಹಿಸಿ ನೋಡಿ ಆ ನೋವನ್ನ ಶಕ್ತಿಯನ್ನಾಗಿಸಿಕೊಂಡ ಆ ಮನಸ್ಥಿತಿಯನ್ನ. ಸಮಯ ಮುಂದೆ ಸಾಕ್ತು. ಅದು ಅಕ್ಟೋಬರ್ 22, 2015. ಪಂತ್ ರಣಜಿ ಟ್ರೋಫಿಗೆ ಪಾದಾರ್ಪಣೆ ಮಾಡಿದ್ರು. ಕೆಲವೇ ತಿಂಗಳುಗಳಲ್ಲಿ ಸೆಲೆಕ್ಟರ್ಗಳು ಪಿಸುಗುಟ್ಟಲು ಶುರು ಮಾಡಿದ್ರು, ಈ ಹುಡುಗನೇನಾ ನಮ್ಮ ಮುಂದಿನ MS Dhoni ಅಂತ.
2016ರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಒಂದು ಪಂದ್ಯದಲ್ಲಿ 326 ಎಸೆತಗಳಲ್ಲಿ 308 ರನ್. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಒಂದೇ ದಿನದಲ್ಲಿ ತ್ರಿಶತಕ. ಆ ದಾಖಲೆ ಇಂದಿಗೂ ಅಜೇಯವಾಗಿದೆ. ಆ ಒಂದೇ ಒಂದು ಇನ್ನಿಂಗ್ಸ್ ಪಂತ್ ಅವರನ್ನ ಮನೆ ಮಾತಾಗಿಸಿತ್ತು. ಸ್ನೇಹಿತರೆ, ಅವರ ಬ್ಯಾಟ್ ಮಾತ್ರ ಮಾತನಾಡ್ತಾ ಇತ್ತು. ವೇಗದ ರನ್ಗಳು, ನಿರ್ಭೀತ ಆಟ. ಡೊಮೆಸ್ಟಿಕ್ ಕ್ರಿಕೆಟ್ಗೆ ಬಂದು ಕೇವಲ 4 ತಿಂಗಳಲ್ಲೇ ಎಲ್ಲರ ಕಣ್ಣು ಈ ವೈಲ್ಡ್ ಚೈಲ್ಡ್ ಮೇಲೆ ನೆಟ್ಟಿತ್ತು. ಸ್ನೇಹಿತರೆ, ಬಂದೇ ಬಿಡ್ತು 2017. ಇದ್ದಕ್ಕಿದ್ದಂತೆ T20 ತಂಡದಲ್ಲಿ ಪಂತ್ ಹೆಸರು ಪ್ರತ್ಯಕ್ಷವಾಗಿತ್ತು. ಟಿವಿಯಲ್ಲಿ ಟೀಮ್ ಇಂಡಿಯಾ ಮ್ಯಾಚ್ ನೋಡ್ತಾ ಇದ್ದ ಹುಡುಗ ಈಗ ಅದೇ ನೀಲಿ ಜೆರ್ಸಿ ತೊಟ್ಟು ನಿಂತೇ ಬಿಟ್ಟಿದ್ದ. ಕೇವಲ 19ನೇ ವಯಸ್ಸಿಗೆ ಕನಸು ನನಸಾಗಿತ್ತು. ಬೆಂಗಳೂರಿನಲ್ಲಿ ಇಂಗ್ಲೆಂಡ್ ವಿರುದ್ಧ T20ಗೆ ಪಾದಾರ್ಪಣೆ ಮಾಡಿದ್ರು. ಕೇವಲ ವಾರಗಳಲ್ಲಿ ಲಂಡನ್ನ ಲಾರ್ಡ್ಸ್ ಮೈದಾನದಲ್ಲಿ ಟೆಸ್ಟ್ ಕ್ರಿಕೆಟಿಗೂ ಪಾದಾರ್ಪಣೆ ಮಾಡಿದ್ರು. ಎದುರಿಸಿದ ಮೊದಲ ಎಸೆತದಲ್ಲೇ ಒಂದು ಭರ್ಜರಿ ಸಿಕ್ಸರ್. ಚೊಚ್ಚಲ ಟೆಸ್ಟ್ ಪಂದ್ಯದಲ್ಲಿ ಸಿಕ್ಸರ್ ಮೂಲಕ ಖಾತೆ ತೆರೆದ ಮೊದಲ ಭಾರತೀಯ ವಿಕೆಟ್ ಕೀಪರ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಪಂತ್ ನಾರ್ಮಲ್ ಆಗಿ ಏನನ್ನೂ ಮಾಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಆದ್ರೆ ಪಂತ್ ನಿಜವಾದ ಸ್ಟಾರ್ ಆಗಿ ಮೆರೆದಿದ್ದು 2018ರಲ್ಲಿ ಇಂಗ್ಲೆಂಡ್ ವಿರುದ್ಧ the Oval ಮೈದಾನದಲ್ಲಿ ಚೊಚ್ಚಲ ಟೆಸ್ಟ್ ಶತಕ. ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಕೇಳಿ. ಅದಾದ ಕೇವಲ 6 ತಿಂಗಳೊಳಗೆ ಆಸ್ಟ್ರೇಲಿಯಾದ ನೆಲದಲ್ಲೂ ಟೆಸ್ಟ್ ಶತಕವನ್ನ ಸಿಡಿಸಿದ್ರು. ಈ ಸಾಧನೆ ಮಾಡಿದ ಮೊದಲ ಭಾರತೀಯ ವಿಕೆಟ್ ಕೀಪರ್ ಪಂತ್ ಆಗಿದ್ರು. ನಂತರ ಬಂದು ಆ ಐತಿಹಾಸಿಕ ಬಾರ್ಡರ್ ಗವಾಸ್ಕರ್ ಟ್ರೋಫಿ 2020, 2021ರಲ್ಲಿ ಭಾರತದ ಟಾಪ್ ಆರ್ಡರ್ ಪೆವಿಲಿಯನ್ಗೆ ಮರಳಿದಾಗ ಗಬ್ಬಾ ಮೈದಾನದಲ್ಲಿ ಅಜೇಯ 89 ರನ್ ಅನ್ನ ಗಳಿಸಿ 32 ವರ್ಷಗಳ ನಂತರ ಆಸ್ಟ್ರೇಲಿಯಾದ ಆ ಕೋಟೆಯನ್ನ ಭೇದಿಸಲು ಕಾರಣವಾದರು. ಆ ದಿನ ಟ್ವಿಟರ್ ಸ್ಫೋಟಗೊಂಡಿತ್ತು. ಹಿರಿಯ ಕ್ರಿಕೆಟಿಗರು ಅವರನ್ನ ಭಾರತದ ಗೇಮ್ ಚೇಂಜರ್ ಅಂತ ಕರೆದ್ರು. ಆ ಕೊನೆಯ ಓವರ್ಗಳು, ಆ ಧೈರ್ಯದ ರಿವರ್ಸ್ ಸ್ವೀಪ್ಗಳು ಇಡೀ ಭಾರತ ಪಂತ್ ಪ್ರೀತಿಯಲ್ಲಿ ಮತ್ತೆ ಬಿದ್ದಿತ್ತು. ನಿಮಗೊತ್ತಾ, 2025ರ ಹೊತ್ತಿಗೆ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ಎರಡೂ ಕಡೆ ಟೆಸ್ಟ್ ಶತಕ ಬಾರಿಸಿದ ಏಕೈಕ ಭಾರತೀಯ ವಿಕೆಟ್ ಕೀಪರ್ ರಿಷಬ್ ಪಂತ್. ಆದ್ರೆ ವಿಧಿ ಪಂತ್ ಜೀವನಕ್ಕೆ ಅತಿದೊಡ್ಡ ಬೌನ್ಸರ್ ಅನ್ನ ಎಸೆದಿತ್ತು. ಡಿಸೆಂಬರ್ 2022 ಹೊಸ ವರ್ಷವನ್ನ ಆಚರಿಸಲು ಮನೆಗೆ ತೆರಳುತ್ತಾ ಇದ್ದಾಗ ದೆಹಲಿ ಹರಿದ್ವಾರ ಹೆದ್ದಾರಿಯಲ್ಲಿ ಪಂತ್ ಅವರ ಮರ್ಸಿಡೀಸ್ ಕಾರು ಡಿವೈಡರ್ಗೆ ಡಿಕ್ಕಿ ಹೊಡೆದು ಹೊತ್ತಿ ಉರಿಯಿತು. ಹೊತ್ತಿ ಉರಿಯುತ್ತಿದ್ದ ಕಾರಿನಿಂದ ರಕ್ತಸಿಕ್ತರಾಗಿ ಹೊರಬರುತ್ತಿರುವ ಪಂತ್ ಅವರ ಚಿತ್ರಗಳು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ವು. ತಲೆ, ಬೆನ್ನು ಮತ್ತು ಮೊಣಕಾಲಿಗೆ ಗಂಭೀರವಾಗಿ ಗಾಯಗಳಾಗಿದ್ವು. ವೈದ್ಯರು ಹೇಳಿದ್ರು, ಪೂರ್ಣವಾಗಿ ಚೇತರಿಸಿಕೊಳ್ಳಲು ಕನಿಷ್ಠ 2 ವರ್ಷವಾದರೂ ಬೇಕು. ಕ್ರಿಕೆಟ್ ಜಗತ್ತು ಆತಂಕದಿಂದ ಕೇಳಿತು, ಇಷ್ಟೇನಾ ಪಂತ್ ಕತೆಯಂತ. ಆದ್ರೆ ನೆನಪಿಡಿ, ಆ comeback is greater than a setback. ಸೋಲಿಗಿಂತ ಪುನರಾಗಮನ ದೊಡ್ಡದು ಅಂತ ಹೇಳ್ತಾರಲ್ವಾ. ತಿಂಗಳುಗಟ್ಟಲೆ ಪಂತ್ ನೋವಿನ ಪುನರ್ವಸತಿಯನ್ನ ಸಹಿಸಿಕೊಂಡ್ರು. ಮತ್ತೆ ನಡೆಯಲು ಆರಂಭಿಸಿದ್ರು. ಅವರಿಗಿಟ್ಟ ಒಂದೊಂದು ಹೆಜ್ಜೆಯು ಒಂದು ವಿಜಯವಾಗಿತ್ತು. ನಂತರ ಒಂದು ಸಂದರ್ಶನದಲ್ಲಿ ಪಂತ್ ಹೇಳಿದ್ರು, ಆ ಅಪಘಾತ ಜೀವನ ಎಷ್ಟು ಚಿಕ್ಕದು ಅಂತ ನನಗೆ ಕಲಿಸಿದೆ. ಕ್ರಿಕೆಟ್ ಕಾಯಬಹುದು, ಮೊದಲು ನಾನು ನಡೆಯಬೇಕಿತ್ತು, ನಂತರ ಓಡಬೇಕಿತ್ತು, ಆಮೇಲೆ ಭಾರತಕ್ಕಾಗಿ ಮತ್ತೆ ಬ್ಯಾಟ್ ಮಾಡಬೇಕಿತ್ತು.
ಇಲ್ಲಿದೆ ನೋಡಿ ಗೂಸ್ ಬಂಪ್ಸ್ ಬರುವಂತಹ ಕ್ಷಣ. ಮಾರ್ಚ್ 2024 ಭೀಕರ ಅಪಘಾತವಾದ ಕೇವಲ 14 ತಿಂಗಳ ನಂತರ ಪಂತ್ ಐಪಿಎಲ್ ಮೂಲಕ ವೃತ್ತಿಪರ ಕ್ರಿಕೆಟ್ಗೆ ಮರಳಿದ್ರು. ಇದು ನಿಜವಾಗಿಯೂ super hero story. Delhi Capitals ಅವರಿಗೆ ಮತ್ತೆ ನಾಯಕತ್ವವನ್ನ ನೀಡಿತು. ಮತ್ತು ಅಷ್ಟೇ ಅಲ್ಲ, 2024ರ ಐಪಿಎಲ್ ಹರಾಜಿನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಪಂತ್ ಅವರನ್ನ 27 ಕೋಟಿಗೆ ಖರೀದಿಸಿತು. ತಮ್ಮ ಕಂಬ್ಯಾಕ್ ಪಂದ್ಯದಲ್ಲೇ ಪಂತ್ ಭರ್ಜರಿ ಅರ್ಧಶತಕವನ್ನ ಸಿಡಿಸಿದ್ರು. ಇಡೀ ಜಗತ್ತು ಪಂತ್ ರಿಟರ್ನ್ಸ್ ಅಂತ ಟ್ವೀಟ್ ಮಾಡಿ ಸಂಭ್ರಮಿಸಿತ್ತು. 2025ರ ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯ ವೇಳೆ ಪಂತ್ ಅವರ ಬಲಗಾಲಿನ ಪಾದಕ್ಕೆ ಫ್ರಾಕ್ಚರ್ ಆಯಿತು. ಈ ಸೀಸನ್ ಮುಗಿಯಿತು ಎಂದೇ ಎಲ್ಲರೂ ಭಾವಿಸಿದ್ರು. ಆದರೆ ತನ್ನದೇ ಆದ ಶೈಲಿಯಲ್ಲಿ ನೋವಿನ ನಡುವೆಯೂ ಮೈದಾನಕ್ಕಿಳಿದು ಸತತ 2 ಅರ್ಧಶತಕಗಳನ್ನ ಬಾರಿಸಿದ್ರು. ಆಗ ಸ್ವತಃ ಸಚಿನ್ ತೆಂಡೂಲ್ಕರ್ ಹೀಗೆ ಟ್ವೀಟ್ ಮಾಡಿದ್ರು, ನೋವಿನಲ್ಲೂ ಆಡಿ ಮೇಲೇರಿ ನಿಲ್ಲುವುದಕ್ಕೆ ಪಂತ್ ಒಂದು ಜೀವಂತ ಸ್ಫೂರ್ತಿ ಅಂತ ಸಚಿನ್ ತೆಂಡೂಲ್ಕರ್ ಅವರು ಹೇಳ್ತಾರೆ. ಜುಲೈ 2025ರ ಹೊತ್ತಿಗೆ ಪಂತ್ ನಿಧಾನವಾಗಿ ವಿಕೆಟ್ ಕೀಪಿಂಗ್ಗೆ ಮರಳ್ತಾ ಇದ್ದಾರೆ. ಅವರ ಕಾಲು ಸಂಪೂರ್ಣವಾಗಿ ಗುಣವಾಗಿಲ್ಲ, ಆದರೆ ಅವರ ನಿರ್ಭೀತ ಬ್ಯಾಟಿಂಗ್ ಪೂರ್ಣ ಸ್ಪಿನ್ನಿಂಗ್ನಲ್ಲಿದೆ. ಅವರು ಡಿಸಿ ನಾಯಕರಾಗಿ ಮತ್ತು ಟೀಂ ಇಂಡಿಯಾದ ಪ್ರಮುಖ ಸದಸ್ಯರಾಗಿ ಮುಂದುವರಿತಾ ಇದ್ದಾರೆ. ಸ್ನೇಹಿತರೆ, ಪಂತ್ ಅವರ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನ್ ಗೊತ್ತಾ? ವಿನಯ ಮತ್ತು ಹಸಿವು. ಅವರು ಮಗುವಿನಂತಹ ಶಕ್ತಿಯೊಂದಿಗೆ ಕ್ರಿಕೆಟ್ ಆಡ್ತಾರೆ, ಆದರೆ ಒಬ್ಬ ಪ್ರಬುದ್ಧ ನಾಯಕನಂತೆ ತಂಡವನ್ನ ಮುನ್ನಡೆಸ್ತಾರೆ. ವಿಶ್ವ ದರ್ಜೆಯ ಬೌಲರ್ಗಳನ್ನ ಧ್ವಂಸ ಮಾಡ್ತಾರೆ, ಆದರೆ ತಪ್ಪು ಮಾಡಿದಾಗ ಒಪ್ಪಿಕೊಂಡು ಪುಟಿದೇಳುವ ಮೊದಲ ವ್ಯಕ್ತಿ ಅವರೇ ಆಗಿರ್ತಾರೆ. ಸರಿ, ಈಗ ಬರೋಣ ನಂಬರ್ಗಳ ಆಟಕ್ಕೆ. ಯಾಕಂದ್ರೆ ಪಂತ್ ಕೇವಲ ಮೈದಾನದಲ್ಲಿ ದಾಖಲೆಗಳನ್ನ ಮುರಿತಾ ಇಲ್ಲ, ಮೈದಾನದ ಹೊರಗೂ ಕೋಟಿ ಕೋಟಿ ಸಂಪಾದಿಸ್ತಾಗಿದ್ದಾರೆ. ಸ್ನೇಹಿತರೆ, 2025ರ ಅಂಕಿಅಂಶಗಳ ಪ್ರಕಾರ ಪಂತ್ ಅವರು ಸರಿಸುಮಾರು 100 ಕೋಟಿ ಹಣವನ್ನ ಸಂಪಾದಿಸಿದ್ದಾರೆ. ಅಂದ್ರೆ $100 ಮಿಲಿಯನ್. ಇದು ಪಂತ್ ಅವರನ್ನ ಭಾರತದ ಅತ್ಯಂತ ಯಶಸ್ವಿ ಯುವ ಕ್ರಿಕೆಟಿಗರಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಇನ್ನು ಆದಾಯದ ಪ್ರಮುಖ ಮೂಲಗಳನ್ನ ನೋಡಿದ್ರೆ ಐಪಿಎಲ್ 2025ರ ಕಾಂಟ್ರಾಕ್ಟ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಪಂತ್ ಅವರು ಸೇರ್ಕೋತಾರೆ. ಅದರಲ್ಲಿ ಅವರಿಗೆ 27 ಕೋಟಿ ರೂಪಾಯಿ ಲಭಿಸುತ್ತೆ. ಅಂದ್ರೆ ಐಪಿಎಲ್ ಇತಿಹಾಸದಲ್ಲೇ ಅತ್ಯಂತ ದುಬಾರಿ ಆಟಗಾರ ಎಂಬ ಪಟ್ಟ ಕೂಡ ಸಿಗುತ್ತೆ. ಇನ್ನು ಬಿಸಿಸಿಐ ವಾರ್ಷಿಕ ಕಾಂಟ್ರಾಕ್ಟ್ 2025ರಲ್ಲಿ 3ರಿಂದ 5 ಕೋಟಿ, ಅಂದ್ರೆ ಗ್ರೇಡ್ ಬಿ ನಾಯಕರಾಗಿ ಆಯ್ಕೆಯಾಗ್ತಾರೆ. ಪಂದ್ಯದ ಶುಲ್ಕ ಪ್ರತಿ ಟೆಸ್ಟಿಗೆ 15 ಲಕ್ಷ ರೂಪಾಯಿ, ಓಡಿಐಗೆ 6 ಲಕ್ಷ ರೂಪಾಯಿ ಮತ್ತು ಟಿ20ಗೆ 3 ಲಕ್ಷ ರೂಪಾಯಿಯನ್ನ ಪಡಿತಾರೆ. ಇನ್ನು ಬ್ರ್ಯಾಂಡ್ ಎಂಡೋರ್ಸ್ಮೆಂಟ್ಗಳು ಅಂದಾಜು 20ರಿಂದ 25 ಕೋಟಿ ವಾರ್ಷಿಕವಾಗಿ ಸಿಗುತ್ತೆ. ಇನ್ನು Adidas, JSW, Dream 11, Zomato, Cadbury ಮುಂತಾದ ದೊಡ್ಡ ಬ್ರ್ಯಾಂಡ್ಗಳ ರಾಯಭಾರಿಯಾಗಿದ್ದಾರೆ. ಇನ್ನು ಹೂಡಿಕೆಗಳು, ರಿಯಲ್ ಎಸ್ಟೇಟ್ ಮತ್ತು ಖಾಸಗಿ ವ್ಯವಹಾರದಲ್ಲಿ ರಿಷಬ್ ಪಂತ್ ಅವರು ಹೂಡಿಕೆಯನ್ನ ಮಾಡಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ರಿಷಬ್ ಪಂತ್ ಅವರ ನಿವ್ವಳ ಮೌಲ್ಯ ಇಂದು ಸುಮಾರು 100 ಕೋಟಿ ರೂಪಾಯಿ. ಅವರ ಆರ್ಥಿಕ ಯಶಸ್ಸಿನ ಕಥೆಯು ಅವರ ಕ್ರಿಕೆಟ್ ಪಯಣದಷ್ಟೇ ರೋಚಕ ಮತ್ತು ನಾಟಕೀಯವಾಗಿದೆ. ಹಾಗಾಗಿ ಮುಂದಿನ ಬಾರಿ ಯಾರಾದರೂ ನಿಮ್ಮ ಫೇವರೆಟ್ ಕ್ರಿಕೆಟಿಗ ಯಾರು ಅಂತ ಕೇಳಿದ್ರೆ ಕೇವಲ ಅಂಕಿಅಂಶಗಳನ್ನ ಮೀರಿ ಯೋಚಿಸಿ.
ನಿಜವಾದ ಚಾಂಪಿಯನ್ಗಳು ಅಂದ್ರೆ ಬಿದ್ದು ಎದ್ದು ಮತ್ತೆ ಹೋರಾಡುವವರು ಎಂಬುದಕ್ಕೆ ರಿಷಬ್ ಪಂತ್ ಜೀವಂತ ಸಾಕ್ಷಿಯಾಗಿದ್ದಾರೆ. ಅವರ ಜೀವನ ಒಂದು ರೋಲರ್ ಕೋಸ್ಟರ್ ರೈಡ್ ತರಾಗಿತ್ತು. ಸೋತು ಸುಣ್ಣವಾದ ಪ್ರತಿಯೊಬ್ಬರಿಗೂ ಸ್ಫೂರ್ತಿಯ ಚಿಲುಮೆಯಾಗಿದೆ. ಬನ್ನಿ, ರಿಷಬ್ ಪಂತ್ ಅವರನ್ನ ಕೇವಲ ಅವರ ಶತಕಗಳಿಗೆ ಅಥವಾ ಸಿಕ್ಸರ್ಗಳಿಗೆ ಮಾತ್ರವಲ್ಲ, ಪ್ರತಿಯೊಂದು ಸೋಲು ದೊಡ್ಡ ಪುನರಾಗಮನಕ್ಕೆ ಸಿದ್ಧತೆ ಎಂಬುದನ್ನು ನಮಗೆ ತೋರಿಸಿಕೊಟ್ಟಿದ್ದಕ್ಕಾಗಿ ಸಂಭ್ರಮಿಸೋಣ. ಪಂತ್ ಅವರ ಮುಂದಿನ ಹಾದಿ ಹೇಗಿರಲಿದೆ? ಅವರ ಅತ್ಯುತ್ತಮ ಆಟ ಇನ್ನೂ ಬರಬೇಕಾಗಿದೆಯೇ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.